ನಮ್ಮ ಆಯುರ್ವೇದದಲ್ಲಿನ ಕೆಲವು ಸಣ್ಣ ವಿಷಯಗಳು ಎಷ್ಟು ಪ್ರಯೋಜನಕಾರಿಯಾಗಿದೆ ಎಂದರೆ ಅವು ದೊಡ್ಡ ರೋಗಗಳನ್ನು ಸಹ ದೂರ ಮಾಡುತ್ತದೆ. ವೀಳ್ಯದೆಲೆಯು ಅಂತಹ ಔಷಧಿಗಳಲ್ಲಿ ಒಂದಾಗಿದೆ. ಜನರು ಈಗ ತಮ್ಮ ಸೇವನೆಯನ್ನ ಕಡಿಮೆ ಮಾಡಿದ್ದಾರೆ. ಸದ್ಗುರುಗಳು ಅದರ ಕೆಲವೊಂದಿಷ್ಟು ಪ್ರಯೋಜನಗಳನ್ನು ತಿಳಿಸಿದ್ದಾರೆ. ಆ ಬಗ್ಗೆ ಇದೀಗ ನೋಡ್ತಾ ಹೋಗೋಣ. ಆದಾಗ್ಯೂ ವೀಳ್ಯದೆಲೆಗಳ ಮೇಲೆ ಸಾಕಷ್ಟು ಜನ ವೈಜ್ಞಾನಿಕ ಸಂಶೋಧನೆಗಳನ್ನು ಸಹ ಮಾಡಲಾಗಿದೆ. ಅದರಲ್ಲಿ ಅವರ ಅನೇಕ ಔಷಧೀಯ ಗುಣಗಳನ್ನು ತನಿಖೆ ಮಾಡಲಾಗಿದೆ. NCBI ಸಂಶೋಧನಾ ಪ್ರಬಂಧವು ವೀಳ್ಯದೆಲೆಯಲ್ಲಿ ಆಂಟಿಬ್ಯಾಕ್ಟೀರಿಯಲ್, ಆಂಟಿಫಂಗಲ್, ಆಂಟಿಆಕ್ಸಿಡೆಂಟ್ ಮತ್ತು ಆಂಟಿಬಯೋಟಿಕ್ ಗುಣಲಕ್ಷಣಗಳನ್ನು ಸಮೃದ್ಧವಾಗಿ ಹೊಂದಿದೆ ಅಂತ ತಿಳಿಸಿದೆ. ವೀಳ್ಯದೆಲೆಯು ಅದರ ಮೇಲೆ ಮಾಡಿದ ವೈಜ್ಞಾನಿಕ ಸಂಶೋಧನೆಗಳಿಗಿಂತ ಹೆಚ್ಚಿನ ಗುಣಗಳನ್ನು ಹೊಂದಿದೆ ಎಂದು ಸದ್ಗುರುಗಳು ಹೇಳುತ್ತಾರೆ. ಮಾತೃದೇವತೆಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ಅದನ್ನು ತಿನ್ನಲಾಗುತ್ತದೆ. ಏಕೆಂದರೆ ಮಾತೃದೇವತೆ ಸ್ವತಃ ತನ್ನ ಭಕ್ತರನ್ನ ತಿನ್ನಲು ಕೇಳುತ್ತಾಳೆ. ಸದ್ಗುರುಗಳು ಪಾನನ್ನು ಅದರಲ್ಲಿ ಇತರ ವಸ್ತುಗಳನ್ನು ಸೇರಿಸಿ ಅಥವಾ ವಸ್ತುಗಳನ್ನು ಬೆರೆಸಿ ವಿವಿಧ ರೀತಿಯಲ್ಲಿ ತಿನ್ನುತ್ತಾರೆ ಅಂತ ಹೇಳಿದರು. ಆದರೆ ರಾತ್ರಿ ಮಲಗುವ ಮುನ್ನ ತಿಂದರೆ ಹೊಟ್ಟೆಗೆ ಹೆಚ್ಚು ಪ್ರಯೋಜನಕಾರಿ. ರಾತ್ರಿಯಲ್ಲಿ ವೀಳ್ಯದೆಲೆ ತಿಂದರೆ ಏನೆಲ್ಲ ಲಾಭಗಳು ಅನ್ನೋದನ್ನ ಇದೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಪಾನ್ನ ಪ್ರಯೋಜನಗಳು ಬಾಯಿಯಿಂದಲೇ ಪ್ರಾರಂಭವಾಗುತ್ತವೆ ಅಂತಾರೆ ಸದ್ಗುರುಗಳು. ಇದು ಬ್ಯಾಕ್ಟೀರಿಯಾ ವಿರೋಧಿಯಾಗಿದ್ದು ಇದನ್ನ ಸೇವಿಸಿದ ತಕ್ಷಣ ಬಾಯಿಯಲ್ಲಿರುವ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಸಾಯಲು ಪ್ರಾರಂಭವಾಗುತ್ತದೆ. ಅದೇ ಸಮಯದಲ್ಲಿ ಇದು ಬಾಯಿಯನ್ನ ಪರಿಮಳಯುಕ್ತವಾಗಿಸುತ್ತದೆ. ಇದರಿಂದಾಗಿ ಇತರ ಹಾನಿಕಾರಕ ವಸ್ತುಗಳು ಬಾಯಿಯನ್ನ ಪ್ರವೇಶಿಸುವುದಿಲ್ಲ. ಬಾಯಿ ಮತ್ತು ನಾಲಿಗೆಯಲ್ಲಿ ಹುಣ್ಣುಗಳಾಗಿದ್ದರೆ ಅವುಗಳನ್ನು ಸಹ ಗುಣಪಡಿಸುತ್ತದೆ. ಆದರೆ ಇದಕ್ಕೆ ಪಾನ್ನಲ್ಲಿ ಕಡಿಮೆ ಸುಣ್ಣ ಬಳಸುತ್ತಾರೆ, ಇಲ್ಲವಾದಲ್ಲಿ ನಾಲಿಗೆ ಸುಡುವ ಭೀತಿ ಎದುರಾಗಿದೆ. ಆಂಟಾಸಿಡ್. ಸದ್ಗುರುಗಳ ಪ್ರಕಾರ ವೀಳ್ಯದೆಲೆಯು ಆಂಟಾಸಿಡ್ ಆಗಿದೆ. ಅಂದರೆ ದೇಹದಿಂದ ವಿಷವನ್ನು ತೆಗೆದುಹಾಕುತ್ತದೆ. ಇದು ಹಾವು ಕಚ್ಚಿದ ನಂತರ ಉಂಟಾಗುವ ವಿಷವನ್ನು ಸಹ ತೆಗೆದುಹಾಕುತ್ತದೆ. ಇದನ್ನು ಸಂಪೂರ್ಣವಾಗಿ ಮಾಡಲು ಸಾಧ್ಯವಾಗದಿದ್ದರೂ ಸ್ವಲ್ಪ ಮಟ್ಟಿಗೆ ಅದು ಖಂಡಿತವಾಗಿಯೂ ಕೂಡ ವಿಷವನ್ನು ಸ್ವಚ್ಛಗೊಳಿಸುತ್ತದೆ. ಹೊಟ್ಟೆಯಲ್ಲಿ ಹೆಚ್ಚು ಆಮ್ಲ ಉತ್ಪತ್ತಿಯಾದರೆ ಅದನ್ನು ಕಡಿಮೆ ಮಾಡುತ್ತದೆ.
ನರಗಳನ್ನು ಕಂಪಿಸುವಂತೆ ಮಾಡುತ್ತದೆ ಮತ್ತು ವೀಳ್ಯದೆಲೆಗಳು ಉತ್ತೇಜನಕಾರಿಯಾಗಿದೆ ಅಂತ ಹೇಳುತ್ತಾರೆ. ಅದರಲ್ಲೂ ವೀಳ್ಯದೆಲೆಯನ್ನು ಸುಣ್ಣದ ಜೊತೆಗೆ ಸೇರಿಸಿದರೆ ಅದು ತುಂಬ ಉತ್ತೇಜನಕಾರಿಯಾಗುತ್ತದೆ ಮತ್ತು ನರವೈಜ್ಞಾನಿಕ ಉತ್ತೇಜಕ ಗುಣಗಳನ್ನು ಹೊಂದಿದೆ ಎಂದರು. ಅಂದರೆ ಅದು ನರಗಳನ್ನು ಕಂಪಿಸುತ್ತದೆ. ಇದು ನರಗಳಿಗೆ ತಾಜಾತನವನ್ನು ತಂದುಕೊಡುತ್ತದೆ. ರಕ್ತನಾಳಗಳಲ್ಲಿ ತಾಜಾತನ ಇದ್ದಾಗ ಅದು ಇಡೀ ದೇಹವನ್ನು ಚೈತನ್ಯದಿಂದ ತುಂಬುತ್ತದೆ. ಹೊಟ್ಟೆಯನ್ನು ಶುಚಿಗೊಳಿಸಲು ರಾಮಬಾಣ. ರಾತ್ರಿಯಲ್ಲಿ ವೀಳ್ಯದೆಲೆಯನ್ನು ತಿನ್ನುವ ದೊಡ್ಡ ಪ್ರಯೋಜನವೆಂದರೆ ಅದು ನಿಮ್ಮ ಮುಚ್ಚಿ ಹೋಗಿರುವ ಹೊಟ್ಟೆಯನ್ನು ಸಹ ಸ್ವಚ್ಛಗೊಳಿಸುತ್ತದೆ. ಮಲಬದ್ಧತೆಯ ಸಮಸ್ಯೆ ಎಷ್ಟೇ ಗಂಭೀರವಾಗಿದ್ದರೂ ಕೂಡ ವೀಳ್ಯದೆಲೆಯನ್ನು ಸರಿಯಾಗಿ ಸುಣ್ಣ ಹಚ್ಚಿ ಸೇವಿಸಿದರೆ ಕೆಲವೇ ದಿನಗಳಲ್ಲಿ ಮಲಬದ್ಧತೆ ಸಮಸ್ಯೆ ಗುಣವಾಗುತ್ತದೆ. ವೀಳ್ಯದೆಲೆಯ ಹೊಟ್ಟೆಯಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಬಹಳವಾಗಿ ಬಲಪಡಿಸುತ್ತದೆ. ಇದರಿಂದ ಗ್ಯಾಸ್, ಆಸಿಡಿಟಿ, ಉಬ್ಬುವುದು ಮುಂತಾದ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳಬಹುದು. ಕೆಟ್ಟ ಬ್ಯಾಕ್ಟೀರಿಯಾಗಳಿಗೆ ಶತ್ರು. ವೀಳ್ಯದೆಲೆಯು ಇ ಕೋಲಿ ಮತ್ತು ಸುಡೋಮೊನಾಸ್ ಮುಂತಾದ ನೆಗೆಟಿವ್ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತದೆ ಎಂದು ಸಂಶೋಧನೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಡೌನ್ ಟು ಅರ್ತ್ ಅನ್ನುವಂತಹ ಸಂಸ್ಥೆ ಇದನ್ನು ಉಲ್ಲೇಖಿಸಿದೆ. ಇದಲ್ಲದೆ ಇದು ಸ್ಟ್ಯಾಫಿಲೋಕೋಕಸ್ ಮತ್ತು ಕ್ಯಾಂಡಿಡಾ ಬ್ಯಾಕ್ಟೀರಿಯಾದಂತಹ ಧನಾತ್ಮಕ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತದೆ. ಅದೇ ಸಮಯದಲ್ಲಿ ವೀಳ್ಯದೆಲೆಯು ಶಿಲೀಂಧ್ರದಿಂದ ಉಂಟಾಗುವಂತಹ ರೋಗಗಳನ್ನು ಸಹ ಗುಣಪಡಿಸುತ್ತದೆ. ಪುರುಷರಿಗೆ ಪ್ರಯೋಜನಕಾರಿ. ಪುರುಷರ ಪುರುಷತ್ವಕ್ಕೆ ವೀಳ್ಯದೆಲೆ ಪ್ರಯೋಜನಕಾರಿ ಎಂದು ಆಯುರ್ವೇದದಲ್ಲಿಯೂ ಹೇಳಲಾಗಿದೆ. ವೀಳ್ಯದೆಲೆಯನ್ನು ಸೇವಿಸೋದ್ರಿಂದ ವೀರ್ಯದ ಸಂಖ್ಯೆ ಮತ್ತು ಗುಣಮಟ್ಟ ಹೆಚ್ಚಾಗುತ್ತದೆ. ಇದು ಪ್ರಬುದ್ಧ ಸ್ಖಲನವನ್ನು ಸಹ ಕಡಿಮೆ ಮಾಡುತ್ತದೆ. ಜೀವಿತಾವಧಿ ಹೆಚ್ಚಿಸಲು ಉತ್ಕರ್ಷಣ ನಿರೋಧಕ ಗುಣಗಳನ್ನು ಹೊಂದಿದೆ. ಇದು ದೇಹವು ಸ್ವತಂತ್ರ ರ್ಯಾಡಿಕಲ್ಗಳೊಂದಿಗೆ ಹೋರಾಡಲು ಸಹಾಯ ಮಾಡುತ್ತದೆ. ಆದ್ದರಿಂದ ಇದು ಚರ್ಮವನ್ನು ಯೌವನಯುತವಾಗಿರಿಸುತ್ತದೆ ಮತ್ತು ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ.